Hey, hi, hello fam, ಎಲ್ರಿಗೂ Jatayu vlogs ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ನೋಡಿ ಇವನ್ನ ಹೆಂಗೆ ನೋಡ್ತಾ ಇದ್ದೆ, ನಾನು ಹೆಂಗೆ ಮಾತಾಡ್ತೀನಿ ಅಂತ. ಸೊ ಲಾಸ್ಟ್ ಟೈಮು ನನ್ನ OnePlus 11R screen ಹೊಡೆದೋಗಿತ್ತು ಅಂದ್ಬಿಟ್ಟು ಸರ್ವೀಸಿಗೆ ಕೊಟ್ಟಿದ್ನಲ್ಲ. ಸೊ 14,000 ಸಮಥಿಂಗ್ ಆಗುತ್ತೆ ಅಂದಿದ್ದೆ. 13,900 ಪ್ಲಸ್ GST ಎಲ್ಲ ಸೇರಿ 14,000 ಸಮಥಿಂಗ್ ಆಗಿದೆ. ಆ ಬಿಲ್ನ ಇಲ್ಲೆಲ್ಲಾದರೂ ಪೋಸ್ಟ್ ಮಾಡಿರ್ತೀನಿ. ಅದ್ರ ಜೊತೆಗೆ ಇವತ್ತು ನನ್ನ ಜೊತೆ ಯಾರಿದು ಪುಟಾಣಿ ಅಂತ ನೀವು ನೋಡ್ತಾ ಇದ್ದರೆ, ಇದು ನನ್ನ ಮಗ ಇಶಾಂಕ್ ಜಿ ಅಂತ. ಮಾ ಹಾಯ್ ಹೇಳಮ್ಮ ಚಿಕ್ಕು, ಹಾಯ್ ಹೇಳು, ಹೇಳು ಹಾಯ್ ಏನು ಮುತ್ಕೊಡ ಎಲ್ರಿಗೂ, ಕೈಯಲ್ಲಿ ಕೊಡ. ಸೊ ನಾನಿವತ್ತು ಫ್ಯಾಮಿಲಿ ಜೊತೆ ಅಲ್ಲೇ ಮತ್ತೆ VR ಮಾಲ್ಗೆ ಬಂದೆ, ಆ ಫೋನ್ನ ಕಲೆಕ್ಟ್ ಮಾಡ್ಕೊಬೇಕಾಗಿರೋದ್ರಿಂದ. And at the same time ಮನೆಯಲ್ಲಿದ್ದು ಇದು ನನ್ನ ವೈಫ್ ಅವ್ರಿಗೂ ಬೇಜಾರಾಗ್ತಾಯಿತ್ತು ಅಂತ ಸೊ ಹೊರಗಡೆ ಕರ್ಕೊಂಬಂದಿದ್ದೀನಿ. ನೋಡ್ಬಿಡಿ, ಫಸ್ಟ್ ಟೈಮ್ ರಿವೀಲಿಂಗ್ ನಗ್ತವ್ರೆ. ಸೊ ಇದರ ಜೊತೆಗೆ ಸೊ ನನ್ನ ಫೋನು ಒಡೆದೋಗಿದ್ದಿತ್ತು. ಒಂದು ಆರ್ಟ್ ಅಂತ ಯಾರಾದರೂ ಅದನ್ನು ಕೌಂಟ್ ಮಾಡೋದಾದರೆ ಅದರ ಆರ್ಟಿಸ್ಟು ಇವರೇ ನನ್ನ ಪಕ್ಕದಲ್ಲಿರೋರು. ಮುಂದೆ ನೋಡು, ಮುಂದೆ ಅಲ್ಲಿ. ಸೊ ಯಾ ಚಿಕ್ಕ ಹಾಯ್ ಮಾಡಿ, ಇಲ್ಲಿ ಹಾಯ್ ಮಾಡು. ಬಾ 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 ಬಾ. ಆಗೋಯ್ತಾ? ಹಾಂ ನಡಿ, ಫಿನಿಶ್ ಆಗೋಯ್ತು.
ಸೊ ಫ್ಯಾಮ್, ತೊಗೊಂಬಂದಿರೋ ಫೋನು ಮೊದಲು ಹೆಂಗಿತ್ತು, ಇವಾಗ ಹೇಗಿದೆ ಇಲ್ಲಿ ನೋಡಿ. ಇವಾಗ ಹೊಸದ್ರ ಥರ ಏನೋ ಆಗಿದೆ. ನೆಕ್ಸ್ಟ್ ನಾನು ಹುಷಾರಾಗಿರಬೇಕು, ನಾನು ಹುಷಾರಾಗಿ ಇಟ್ಕೊಂಡಿರ್ಬೇಕು ಫೋನ್ನ. ನೋಡಿ ಅವನಿವಾಗ ಇವತ್ತೇನಂದರೆ ಮೊದಲೇ ಬಿಸಿಲಿದೆ, ಇರೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಶೆಕೆ ಶೆಕೆ ಗುರು, ಎಷ್ಟು ಬಿಸಿಲು ಇಲ್ಲಿ. AC fan ಏನೋ ಗೊತ್ತಿಲ್ಲ ನನಗೆ, ಇಲ್ಲ ಒಟ್ನಲ್ಲಿ ಶೆಕೆ ಇರೋಕ್ಕಂತೂ ಆಗ್ತಾಯಿಲ್ಲ. ಮೋರ್ ಓವರ್ ನನ್ನ ಮಗ ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದಾನೆ ಇಲ್ಲಿ. ನೀವು ಮಕ್ಕಳು ಯಾರಾದರೂ ಇದ್ದರೆ, ಯಾರ ಮಕ್ಕಳಾದರೂ ಆಟ ಆಡಿಸ್ಬೇಕನ್ನ ಕರ್ಕೊಂಬನ್ನಿ, ಇಲ್ಲಿ ಟೈಮ್ ಪಾಸ್ ಆಗುತ್ತೆ. ವೀಕ್ ಡೇಸಲ್ಲಿ ತುಂಬ ಜನ ಇರಲ್ಲ, ಸೊ ಕ್ರೌಡೆಡ್ ಆಗಿರಲ್ಲ. ಸೊ ಕ್ರೌಡೆಡ್ ಆಗಿ ಇಲ್ಲದೆ ಇರೋದ್ರಿಂದ ನೀವು ಚೆನ್ನಾಗಿ ಆಟ ಆಡ್ಬೋದು ಫುಲ್ಲು. ಸೊ ನಾನಿವಾಗ ನನ್ನ ಮಗನಿಗೆ ಅದು ಆ ಕಾರ್ ಆಡ್ಸಿದ್ದು ಬಂದ್ಬಿಟ್ಟು, ಆ ಕಾರ್ನ ಆಡ್ಸಿದ್ದು ಬಂದ್ಬಿಟ್ಟು 100 ರುಪೀಸ್ ಒಂದು ರೌಂಡ್ಗೆ. ಒಂದು ಎಷ್ಟು ಮೀಟರ್ಸ್ ಇರುತ್ತೋ ಗೊತ್ತಿಲ್ಲ, ಒಂದು 500 ಮೀಟರ್ಸ್ ಇರ್ಬೋದೇನೋ. ಸೊ ಅದಾದಮೇಲೆ ಅವ್ನು ತುಂಬ ಎಂಜಾಯ್ ಮಾಡ್ದ. ಅದ್ರ ಜೊತೆಗೆ ಇದು ನನ್ನ ವೈಫ್ಗೆ ಮಾಡಿಸಿತ್ತು ಮಸಾಜ್ ಚೇರ್ ಬಂದ್ಬಿಟ್ಟು 20 ಮಿನಿಟ್ಸ್ಗೆ 260 ರುಪೀಸ್, ಜಸ್ಟ್ ಲೈಕ್ ನಾನು ಲಾಸ್ಟ್ ಟೈಮ್ ತೊಗೊಂಡಿರೋದ್ರ ಥರ. ಆ್ಯಂಡ್ ಬಿಲ್ನ ನಿಮಗೆ ಇಲ್ಲಿ ಸಪ್ರೇಟಾಗಿ ಶೋಕೇಸ್ ಮಾಡ್ತಿರ್ತೀನಿ, ಎಷ್ಟಾಯಿತು ನನ್ನ ಸರ್ವೀಸ್ ಇದು ಫೋನ್ದು, ನನ್ನ OnePlus 11Rಗೆ ಸ್ಕ್ರೀನ್ನ ಚೇಂಜ್ ಮಾಡಿಸೋದಕ್ಕೆ ಅಂತ. ಆ್ಯಂಡ್ ಇವತ್ತು ತುಂಬ ಬ್ಯುಸಿಯಾಗಿದ್ದೀನಿ, ಲೈಕ್ ನಿನ್ನೆಯಿಂದ ತುಂಬ ಬ್ಯುಸಿ ಇದ್ದೀನಿ, ನಿದ್ದೆ ಇಲ್ಲದೆ. ಆ್ಯಂಡ್ ಸೊ ಯಾ, ಲೈಫಲ್ಲಿ ತುಂಬ ಬ್ಯುಸಿಯಾಗಿರೋದು ಒಂಥರ ಒಳ್ಳೇದೇ. ಲೈಕ್ ನೀವು ಸಪ್ರೇಟಾಗಿ ಬೇರೆ ಎಲ್ಲದನ್ನು ಏನು ಯೋಚನೆ ಮಾಡದೆ ಸುಮ್ಮನೆ ಕೆಲಸದಲ್ಲಿ ವ್ಯಸ್ತರಾಗಿರ್ತೀರ. ಸೊ ಇನ್ ಒನ್ ವೇ ಅದು ತುಂಬ ಒಳ್ಳೇದೇ. ಸೊ ನಿಮಗೂ ಯಾರಿಗಾದ್ರೂ ಇದೇ ಥರ ಫೋನ್ OnePlus ಇದ್ದು ಅದ್ರದ್ದು ಏನಾದರೂ ಸ್ಕ್ರೀನ್ ಆಗಲಿ ಇಲ್ಲ ಸರ್ವಿಸ್ ಸೆಂಟರಲ್ಲಿ ಏನಾದರೂ ಹುಡುಕ್ತಿದ್ರೆ, ತುಂಬ ಜಾಗದಲ್ಲಿ OnePlus service authorise service centre ಅನ್ಕೊತಾರೆ, but ಅಲ್ಲ, ಇದು exclusive authorise service centre. So ಇಲ್ಲಿ ನನಗೆ ಗೊತ್ತಿರೋಂಗೆ ನನಗೆ ಮಾರತಳ್ಳಿಯಿಂದ ಇದು VR ಮಾಲಲ್ಲಿರೋದು ಹತ್ರ ಆಗಿತ್ತು. ಆ್ಯಂಡ್ ಅದನ್ನು ಬಿಟ್ಟು ಇನ್ನು ನಾನು ನೋಡ್ದಂಗೆ ಇದು ಬ್ರಿಗೇಡ್ ರೋಡಲ್ಲಿದೆ, MG road ಅಲ್ಲೊಂದಿದೆ. ಸೊ ನೀವು ಹೋಗಂಗಿದೆ ಇದೇ ಥರ ಅಥರೈಸ್ಡ್ ಎಕ್ಸ್ಕ್ಲೂಸಿವ್ ಸರ್ವಿಸ್ ಸೆಂಟ್ರಿಗೆ ಮಾತ್ರ ಹೋಗಿ. ತುಂಬ ಜನ ನಾವು OnePlusಗೆ ಮಾಡ್ತೀವಿ ಅಂತ ತುಂಬ ಸ್ಕ್ಯಾಮ್ ಮಾಡ್ತಾಯಿದ್ದಾರೆ. ನಾನು ತುಂಬ ರಿವ್ಯೂಸ್ ನೋಡಿದ್ದೀನಿ. ಸೊ ಹೋಗಿರೋದೊಂದು, ಅವರು ಹೇಳೋದು ಇನ್ನೊಂದು, ಇನ್ನೂ ಎಕ್ಸ್ಟ್ರಾ ದುಡ್ಡೆಲ್ಲ ಕೀಳ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಕೇಳಿದ್ದೀನಿ. ಸೊ ಅದನ್ನು ಬಿಟ್ಟು, ಸೊ ನನ್ನ ಮಗ ಅಲ್ಲಿ ನೋಡಿ ಯಾರ ಮಾತು ಕೇಳ್ತಾ ಇಲ್ಲ, ಅವ್ನಿಗೆ ಎಷ್ಟೇ ಹೇಗೆ ಇಷ್ಟ ಬೇಕೋ ಹಂಗೆ ಆಟ ಆಡ್ಕೊಂಡಿದ್ದಾನೆ. ಸೊ ಮೋರ್ ಓವರ್ ಸೊ fam, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದರೆ ಅನ್ಲೈಕ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna signing off. ಕಡೆ ಬಾ.
ಹ್ಞೂ ನೋಡು. ಕಮ್ಮಮ್. ಮಮ್ಮ ಅಂತ ಇದೇನಾ? ಹ್ಞೂ ಹ್ಞೂ.